ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka ಹನ್ನೊಂದು. ಪುಲಿಂದೇಶ ಕನ್ಯಾ ಘನಾ ಭೋಗತುಂಗಸ್ತನಾಲಿಂಗನಾಸಕ್ತ ಕಾಶ್ಮೀರರಾಗಂ ನಮಸ್ಯಾಮ್ಯಹಂ ತಾರಕಾರೇ ತವೋರಃ ಸ್ವಭಕ್ತಾವನೇ ಸರ್ವದಾ ಸಾನುರಾಗಂ. ಈ ಶ್ಲೋಕದಲ್ಲಿ ಭಗವತ್ಪಾದರು ಸುಬ್ರಹ್ಮಣ್ಯ ಸ್ವಾಮಿಯನ್ನ ತಾರಕಾರಿ ಅಂತ ಕರೀತಾ ಇದ್ದಾರೆ. ಸುಬ್ರಹ್ಮಣ್ಯನಿಗೆ ಇನ್ನೊಂದು ಹೆಸರು ತಾರಕಾರಿ. ಹೇ ತಾರಕಾರಿ. ತಾರಕಾರಿ, ಮುರಾರಿ, ಪುರಾರಿ ಇದೆಲ್ಲ ಹೆಸರುಗಳು. ತಾರಕಾರಿ ಅಂದರೆ ಸುಬ್ರಹ್ಮಣ್ಯ, ಮುರಾರಿ ಅಂದರೆ ಕೃಷ್ಣ, ಪುರಾರಿ ಅಂದರೆ ಶಿವ, ಅರಿಹಿ ಅಂದರೆ ಶತ್ರು. ತಾರಕಾಸುರರನ್ನು ಸಂಹಾರ ಮಾಡಿದ್ದಕ್ಕೆ ಸುಬ್ರಹ್ಮಣ್ಯನಿಗೆ ತಾರಕಾರಿ ಅಂತ ಹೆಸರು. ಸುಬ್ರಹ್ಮಣ್ಯನಿಗೆ ತಾರಕಾರಿ ಶತ್ರು ಅಲ್ಲ. ತಾ ತಾರಕಾಸುರ ಸುಬ್ರಹ್ಮಣ್ಯನ ನೋಡಿ ಈತ ಶತ್ರು ಅಂತ ಅನ್ಕೊಂಡ. ಭಗವಂತನಿಗೆ ಯಾರು ಶತ್ರುಗಳಲ್ಲ, ಎಲ್ಲರೂ ಒಂದೇ. ಆದರೆ ಯಾರು ಶತ್ರುಭಾವದಿಂದ ನೋಡ್ತಾರೋ ಆವಾಗ ಭಗವಂತ ಅದೇ ಭಾವದಲ್ಲಿದ್ದು ಅವರನ್ನು ಸಂಹಾರ ಮಾಡಬೇಕಾಗತ್ತೆ ಅಧರ್ಮದ ಕೆಲಸಗಳನ್ನು ಮಾಡಿದಾಗ. ಹೇ ತಾರಕಾರಿ, ತವ ಉರಹ ಅಹಂ ನಮಸ್ಯಾಮಿ, ಇಲ್ಲ ಅಹಂ ನಮಾಮಿ. ತವ ಉರಹ, ನಿನ್ನ ಎದೆ ಭಾಗವನ್ನು ನೋಡಿ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ನಿನ್ನ ಎದೆಯನ್ನು ನೋಡಿ, ಹೃದಯವನ್ನು ನೋಡಿ ನಮಸ್ಕರಿಸ್ತಾ ಇದ್ದೀನಿ. ಯಾಕೆ? ಸ್ವಭಕ್ತಾವನೇ ಸರ್ವದಾ ಸಾನುರಾಗಂ ಸ ಅನುರಾಗಂ. ಭಕ್ತರ ಭಕ್ತರನ್ನು ಸದಾ ಸರ್ವದಾ ಭಕ್ತರನ್ನು ಸದಾ ರಕ್ಷಣೆ ಮಾಡಬೇಕು ಅನ್ನುವಂತಹ ಪ್ರೀತಿಯ ಮನೋಭಾವ ಇರೋದ್ರಿಂದ ನಿನ್ನ ಎದೆಯನ್ನು ನೋಡಿ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಸ್ವಭಕ್ತ, ನಿನ್ನ ಭಕ್ತರನ್ನು, ಸರ್ವದಾ ಯಾವಾಗಲೂ, ಸ ಅನುರಾಗಂ. ಅನುರಾಗ ಅಂದರೆ ಒಂದು ಪ್ರೀತಿ. ಆ ಭಕ್ತರ ಮೇಲೆ ಪ್ರೀತಿ ಇರೋದ್ರಿಂದ ನಿನ್ನ ಎದೆಯ ಭಾಗ, ನಿನ್ನ ಹೃದಯ ತುಂಬ ಮೃದು. ಪ್ರೀತಿ ಅಂದ ತಕ್ಷಣ ಮೃದು ಅದು. ಆದರೆ ತಾರಕಾರಿಗೆ ನಿನ್ನ ಹೃದಯ ಕಠಿಣ, ಭಕ್ತರಿಗೆ ಮೃದು. ಅಂತಹ ಮೃದುವಾದ ಪ್ರೀತಿಯಿಂದ ಕೂಡಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯೇ, ನಿನಗೆ ನಿನ್ನ ಎದೆಗೆ ನಮಸ್ಕಾರ. ಯಾಕೆ ಸುಬ್ರಹ್ಮಣ್ಯ ಸ್ವಾಮಿಯ ಎದೆ ಪ್ರೀತಿಯಿಂದ ಕೂಡಿದೆ? ಅದನ್ನು ಮೊದಲನೇ ಎರಡನೇ ಸಾಲಲ್ಲಿ ಆಚಾರ್ಯರು ತಿಳಿಸ್ತಿದ್ದಾರೆ. ಅದ್ಭುತವಾದ ವರ್ಣನೆ. ಆ ಕವಿತೆಯ ಲಾಲಿತ್ಯವನ್ನು ನೀವಿಲ್ಲಿ ನೋಡ್ಬೋದು. ಕಾಶ್ಮೀರ ರಾಗಂ ಅಂತ ಹಾಕಿದ್ದಾರೆ. ರಾಗ ಅಂದರೆ ಮತ್ತೆ ಪ್ರೀತಿ, ಪ್ರೇಮ. ಕಾಶ್ಮೀರ ಅಂದರೆ ಕೆಂಪು. ಪ್ರೀತಿಗೆ ಯಾವಾಗಲೂ ಒಂದು ಬಣ್ಣವನ್ನು ಕೊಡೋ ಥರ ಇದ್ದರೆ ಕೆಂಪನ್ನು ಕೊಡ್ತೀವಿ. ಕಾಶ್ಮೀರ ರಾಗಂ.
ಸುಬ್ರಹ್ಮಣ್ಯನ ಎದೆಯ ಮೇಲೆ ಕೆಂಪು ಬಣ್ಣದ ಛಾಯೆ ಇದೆಯಂತೆ. ಅದರಿಂದ ಆ ಛಾಯೆಯಿಂದ ಸುಬ್ರಹ್ಮಣ್ಯನಿಗೆ ಭಕ್ತರನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ಪ್ರೀತಿ ಪ್ರೀತಿ ಉಂಟಾಯ್ತಂತೆ. ಆ ಕೆಂಪು ಛಾಯೆ ಹೇಗೆ ಬಂತು ವಿವರಿಸ್ತಿದ್ದಾರೆ ಆಚಾರ್ಯರು. ಒಂದೇ ಪದ ಅದು. ಪುಲಿಂದೇಶ ಕನ್ಯಾ ಘನ ಭೋಗ ತುಂಗಸ್ತನಾಲಿಂಗನಾಸಕ್ತ ಕಾಶ್ಮೀರ ರಾಗಂ. ಪುಲಿಂದೇಶ ಕನ್ಯಾ, ಕನ್ಯಾ ಅಂದರೆ ಹೆಣ್ಣು. ಪುಲಿಂದೇಶ ಕನ್ಯಾ, ಪುಲಿಂದೇಶ ಅಂದರೆ ಈಗಿರುವಂತಹ ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಒಂದು ಹಳ್ಳಿ, ಆ ಹಳ್ಳಿಯ ರಾಜ, ಈಶಃ ಅಂದರೆ ರಾಜ, ಒಡೆಯ, ಲೀಡರ್. ಪುಲಿಂದೇಶ ಹಳ್ಳಿಯಲ್ಲಿ ಬುಡಕಟ್ಟ ಜನಾಂಗಗಳು, ಟ್ರೈಬಲ್ ಪೀಪಲ್ ಅಂತೀವಲ್ಲ, ಆ ಟ್ರೈಬಲ್ ಪೀಪಲ್ ಇರುವಂತಹ ಜನಾಂಗದ ಒಡೆಯ ಆತನ ಮಗಳು ವಳ್ಳಿ. ಸುಬ್ರಹ್ಮಣ್ಯನಿಗೆ ವಳ್ಳಿ ಹಾಗೂ ದೇವಯಾನಿ ಇಬ್ಬರು ಹೆಂಡತಿಯರು, ಪತ್ನಿಯರು. ಆ ವಳ್ಳಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆಲಿಂಗ ಮಾಡಿಕೊಂಡಂತೆ. ಆಲಿಂಗ ಅಂದರೆ ತಬ್ಕೊಂಡಿದ್ದಾಳೆ, ಎಂಬ್ರೇಸ್. ಆ ತಬ್ಕೊಂಡಾಗ ಆ ವಳ್ಳಿಯ ವಕ್ಷಸ್ಥಳ, ಆ ಮಾರ್ಬ್ ಇದೆಯಲ್ಲ, ಆ ಮಾರ್ಬು ಸ್ಪರ್ಶ ಆದಾಗ ಸುಬ್ರಹ್ಮಣ್ಯನ ಎದೆಗೆ ಅಲ್ಲಿ ಪ್ರೇಮ ಉಂಟಾಗಿ ಆ ಸುಬ್ರಹ್ಮಣ್ಯನ ಕೆಂಪಿನ ಛಾಯೆ ಆತನ ಎದೆ ಮೇಲಿದೆಯಂತೆ. ಅದರಿಂದ ಆಚಾರ್ಯರು ಹೇಳ್ತಿದ್ದಾರೆ, ನಿನ್ನ ಭಕ್ತರನ್ನ ರಕ್ಷಣೆ ಮಾಡೋಕ್ಕೆ ನಿನಗೆ ಪ್ರೀತಿ ಉಂಟಾಗಿದೆ. ಸ್ವತಃ ನೀನು ತಾರಕಾರಿ, ನಿನಗೆ ಆ ಕ್ರೋಧ ಇದೆ, ಆ ಶತ್ರುನ ಸಂಹಾರ ಮಾಡಬೇಕು ಅಂತ. ಆದರೆ ಒಳ್ಳೆಯ ಆಲಿಂಗದಿಂದ ನಿನಗೆ ಆ ಹೃದಯ ಭಕ್ತರ ಮೇಲೆ ಮೃದುವಾದ ಹೃದಯ ಬಂದಿರೋದ್ರಿಂದ ಭಕ್ತರನ್ನ ರಕ್ಷಣೆ ಮಾಡಬೇಕು ಅಂತ ಆಯಿತು. ಹೇಗಿದೆ ನೋಡಿ. ಪುಲಿಂದೇಶ ಕನ್ಯಾ ಅನಾಭೋಗ ತಾ ಪುಲಿಂದೇಶ ಕನ್ಯಾಘ ಭೋಗ ತುಂಗ ಸ್ತನಾಲಿಂಗ ಆಸಕ್ತ ಕಾಶ್ಮೀರ ರಾಗಂ. ಸ್ತನ ಅಂದರೆ ಭಗವತಿಯ ವಳ್ಳಿದೇವಿಯ ವಕ್ಷಸ್ಥಳ. ಅದು ತುಂಗ, ಉತ್ತುಂಗ ಅಂದರೆ ಎದ್ದು ನಿಂತಿದೆಯಂತೆ ಆ ಮಾರ್ಬ್. ಅದು ಮಾರ್ಬ್ ಏನು ತಮಿಳಲ್ಲಿ ಹೇಳ್ತಾ ಇದ್ದೀನಿ, ಹಾಂ ಇರಲಿ, ಗೊತ್ತಾಗತ್ತೆ, ಅರ್ಥ ಆಗತ್ತೆ. ಘನ ವೃತ್ತಾಕಾರದಲ್ಲಿ ನೋಡೋಕ್ಕೆ ಆಕರ್ಷಣ ರೀತಿಯಾಗಿರುವಂತಹ ದೇವಿಯ, ವಳ್ಳಿ ದೇವಿಯ ವಕ್ಷಸ್ಥಳವನ್ನು ಸುಬ್ರಹ್ಮಣ್ಯ ಸ್ವಾಮಿ ಆಲಿಂಗ ಮಾಡಿಕೊಂಡಾಗ, ಇಬ್ಬರು ದಂಪತಿಯರು ಆಲಿಂಗ ಮಾಡಿಕೊಂಡಾಗ ಅಲ್ಲಿಂದ ಬರುವಂತಹ ಪ್ರೀತಿಯ ಪ್ರೇಮದ ಛಾಯೆ ಸುಬ್ರಹ್ಮಣ್ಯನ ಹೃದಯವನ್ನು ಸ್ಪರ್ಶ ಮಾಡಿದ್ದೆ. ಆ ಸ್ಪರ್ಶಕ್ಕೆ ಹೆಸರು ಕೆಂಪು ಕಾಶ್ಮೀರ ರಾಗಂ. ಆ ಪ್ರೀತಿ, ಆ ಛಾಯೆಯಿಂದ ಸ್ವಭಕ್ತರನ್ನು ರಕ್ಷಣೆ ಮಾಡ್ತಿದ್ದಾನೆ ಹಾಗೆ ಅಂತ ಆಚಾರ್ಯರ ಉಪದೇಶ. ಇದನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಎದೆಯ ವೈಶಿಷ್ಟ್ಯ, ಪಾದ ಆಯಿತು, ಸೊಂಟ ಆಯಿತು, ಇವಾಗ ಎದೆಗೆ ಬಂದಿದ್ದಾರೆ. ಈ ರೀತಿಯಾಗಿ ಭಾವನೆಯನ್ನು ಮಾಡಿ ಅಂತ ಆಚಾರ್ಯರು ನಮಗೆ ತಿಳಿಸ್ತಿದ್ದಾರೆ. ಅದೇ ರೀತಿಯಾಗಿ ಮಾಡುವ. ಹರಿ ಓಂ.